ನೋಡು, ನಮ್ಮ ತೋಟದ ಕೆಲಸ ಕರ್ಕೊಂಡು ಬಂದಿದ್ದೀನಿ ನಿನ್ನ ಅಂತ ಎಲ್ರಿಗೂ ಹೇಳಿದ್ದೀನಿ. ನನಗೆ ಬೇಕಾಗಿರೋನೇ ನನ್ನ ಫ್ರೆಂಡೇನೆ ಕರ್ಕೊಂಡು ಬಂದಿದ್ದೀನಿ ತೋಟದ ಕೆಲಸಕ್ಕೆ ಅಂತ. ಎಲ್ಲರೂ ಹೌದಾ ಅಂತ ನಿಜ ಅಂತ ನಂಬಿಟ್ಟವ್ರೆ. ಅದೇ ಥರನೇ ಆ್ಯಕ್ಟಿಂಗ್ ಮಾಡು, ಒಬ್ರಿಗೂ ಗೊತ್ತಾಗೋದು ಬೇಡ, ಸರಿನಾ? ಹಾಂ ನೋಡು, ನಿನಗೆ ನನ್ನ ನಾದಿನಿ ಇಷ್ಟ ಆದ್ಲ ಇಲ್ವೋ ನಾನು ಕೇಳಲೇ ಇಲ್ಲ ನೋಡು. ನನ್ನ ನಾದಿನಿ ನಿಂಗೆ ಹೇಗೆ ಅನ್ಸಿದ್ಲು? ನೋಡೋಕ್ಕೆಲ್ಲ ಓಕೆನಾ?
ಹಾಂ, ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿದ್ದಾಳೆ. ಅದೇ ಅದೇ ಹೇಳಿದ್ನಲ್ಲ, ಸ್ವಲ್ಪ ಬುದ್ಧಿ ಕಡಿಮೆ ಅಂತ ಅನಿಸುತ್ತೆ ನೋಡಿದ್ರೆ. ಪರವಾಗಿಲ್ಲ, ನಾನು ಅಡ್ಜಸ್ಟ್ ಮಾಡ್ಕೊತೀನಿ. ನಾನು ದುಡ್ಡು ನೋಡಿ ಮದುವೆ ಮಾಡ್ಕೊಳ್ತಿರೋರು ಯಾರಾದರೂ ಪರವಾಗಿಲ್ಲ, ನಾನು ಬಡವ ಅಂತ ಅನ್ಕೊಂಡಾದ್ರೂ ಪರವಾಗಿಲ್ಲ. ನನ್ನ ಅದೇನತ್ರ ನಾನು ತುಂಬ ಇಷ್ಟಪಡೋರು ನನಗೆ ಸಿಕ್ಬಿಟ್ರೆ ನನಗೆ ಸಾಕು. ಅದಕ್ಕಿನ್ನೂ ಬೇರೆ ಇನ್ನೇನು ಬೇಕು ಹೇಳು.
ಹಾಂ ಖಂಡಿತ. ಈಗ ನನ್ನ ನಾದಿನಿ ಫುಲ್ ಚೇಂಜ್ ಆಗ್ಬಿಟ್ಟವಳೆ, ಮೊದಲು ಥರ ಇಲ್ಲ. ಮೊದಲಾಗಿದ್ರೆ ನೀನೇ ಫಸ್ಟೇ ರಿಜೆಕ್ಟ್ ಮಾಡ್ತಾ ಇದ್ದೆ, ಆದರೆ ಇವಾಗ ಸರಿ, ನೀನು ತೋಟಕ್ಕೆ ಹೋಗು, ಅಲ್ಲೇನು ಕೆಲಸನೇ ಇರಲ್ಲ. ನಿನ್ನ ಪಾಡಿಗೆ ನೀನು ಏನಾದ್ರು ವರ್ಕ್ ಮಾಡ್ಬೇಕಾರೆ ಫೋನ ಕಾಲ್ ಅಟೆಂಡ್ ಮಾಡ್ಬೇಕಾದ್ರೆ ಮಾಡು. ನಾನು ನಮ್ಮ ಕೆಲಸದಾಳಿಗೆ ಹೇಳಿರ್ತೀನಿ, ತೊಂದರೆ ಇಲ್ಲ.
ಹಾಗವ್ರಿ ಆಯಿತು. ತುಂಬ thanks ಇಷ್ಟೊಂದು ನನಗೋಸ್ಕರ ಅಂತ ಹೇಳಿ ಹೆಲ್ಪ್ ಮಾಡ್ತಿರೋದಕ್ಕೆ.
ಅಯ್ಯೋ, ಇದ್ರಲ್ಲಿ ನಂದು ನನಗೆ ಸ್ವಾರ್ಥ ಐತೆ. ನನ್ನ ನಾದಿನಿಗೆ ಒಳ್ಳೆ ಕಡೆ ಹುಡುಗ ಸಿಕ್ಬಿಟ್ಟು ಮದುವೆ ಮಾಡ್ಕೊಂಡು ಹೋದ್ರೆ ಸದ್ಯ ಈ ಮನೆ ಸಮಸ್ಯೆನೇ ಪರಿಹಾರ ಆಗ್ತತೆ ಗೊತ್ತಾ? ಈಗ ಬಂಗಾರಮ್ಮ ಮಗಳು ಸೇರ್ಕೊಂಡು ಒಂದತ್ರ ಇದ್ಬಿಟ್ರೆ ಇಬ್ರು ತಲೆನೋವು, ಇಬ್ರು ಇದು ಮಾಡ್ಕೊಂಡು ಕಿತ್ತಾಡ್ಕೊಂಡು ಮಾಡ್ಕೊಂಡು ಏನೋ ಪಿಲಾನುಗಳು ಮಾಡ್ಕೊಂಡು ಇರ್ತವೆ. ಸದ್ಯ ಒಬ್ರಿಗೊಬ್ರು ತಗ ದೂರ ಇದ್ಬಿಟ್ರೆ ಹೆಂಗೋ ನೆಮ್ಮದಿ ಅಲ್ವೇ?
ಓ ಹಂಗೆ, ಸರಿ ಸರಿ <laughs> ಆಯಿತು. ನಾನು ಹೊಲ್ದ ಹತ್ರ ಹೋಗಿರ್ತೀನಿ. ಹಾಂ, ಏನಾದರೂ ಇದ್ದರೆ ಇನ್ಫಾರ್ಮೇಷನ್ ಇದ್ದರೆ ಫೋನ್ ಮಾಡು, ಇಲ್ಲ ನಾನೇನೋ ಇನ್ಫಾರ್ಮೇಷನ್ ಇದ್ದರೆ ನಿನಗೆ ಫೋನ್ ಮಾಡ್ತೀನಿ.
ಹಾಂ ಸರಿ ಸರಿ ಆಯಿತು.
ಲೇ ಇದೇನು ಲೇ, ನಮ್ಮ ತೋಟ ಕೆಲಸ ಮಾಡೋಕ್ಕೆ ಅಂತ ಕರ್ಕೊಂಬಿಟ್ಟು ಬಂದಿದ್ದೀಗ. ಈಗ ನೋಡ್ರೆ ಮನೆಗೆ ಇಡಕ್ಕೆ ಇಟ್ಕೊಂಡಿದ್ಯಾ. ಈಗ ನೋಡ್ರೆ ಇವ್ನಿಗೆ ಏನೇನೋ ತಂಗಿನ ಕೊಟ್ಟು ಮದುವೆ ಮಾಡ್ತೀನಿ ಅಂತಂದ್ರೆ ಹೇಳ್ತಾ ಇದೆಯಾ. ಏನೋ ತಾಯಿ, ನನಗಂತೂ ನೀನು ಏನು ಮಾಡ್ತಿದ್ದೀಗ ಅಂತ ನಿನಗೆ ಅರ್ಥನೇ ಆಯ್ತಿಲ್ಲ.
ರೀ, ಮುಂದೆ ನಮ್ಮ ಅಳಿಯಾಗಬೇಕಾಗಿರೋರು ನಮ್ಮ ಮನೆಯಾಗೆ ಇದ್ರೆ ತಪ್ಪೇನ್ರಿ? ತೋಟದ ಕೆಲಸನೂ ಮಾಡ್ತೀನಿ ಅಂತ ಹೇಳ್ತಾವ್ರೆ. ಅವ್ರಿಗೆಲ್ಲ ಸುಮ್ಕೇನಿಯ ಕುಂತ್ಕೊಂಡು ತಿನ್ನಕ್ಕೆ ಅಭ್ಯಾಸನೇ ಇಲ್ಲ. ಅವ್ರಿಗೆ ಏನಾದ್ರೂ ಕೆಲಸ ಮಾಡ್ತಾ ಇರಬೇಕು. ಮೊದಲಿಂದನೂ ಹಂಗೇನೇ ಬೆಳೆದ್ಬಿಟ್ಟು ಬಂದವ್ರೆ ಅಲ್ವಾ? ಈಗ ಸುಮ್ಕೇನಿಯ ಕೂತ್ಕೊಂಡು ತಿನ್ನು ಅಂದ್ರೆ ಯಾರು ತಿಂತಾರೆ ನೀವೇ ಹೇಳಿ?
ಅದೇನು ಹೇಳ್ತೀಯೋ ಏನು ಮಾಡ್ತೀವೋ ನಿನಗೆ ಏನೇ ಅರ್ಥ ಆಗಬೇಕು. ನನಗಂತೂ ಏನೂ ಅರ್ಥ ಆಗಕ್ಕಿಲ್ಲ. ಅದೇನು ಅನ್ಕೊಂಡಿದ್ದೀವೋ ಅದು ಏನು ಮಾಡ್ತಿದ್ದೀವೋ ನಾ ಕಾಣೆ. ಸರಿ ಬಿಡು, ಹೆಂಗೋ ನನ್ನ ತಂಗಿಗೆ ಒಳ್ಳೇದಾಯ್ತದೆ ಅಂದರೆ ನಂಗೆ ಅದಕ್ಕಿನ್ನೂ ಬೇರೆ ಏನಾರ ಬೇಕಾ? ಹ್ಞೂ, ನಮ್ಮಮ್ಮ ಏನಂತದೋ ಏನೋ, ನಮ್ಮಮ್ಮ ಒಪ್ಪಗಂಟ ಗೊತ್ತಲ್ಲ, ಯಾವ ಮದುವೆನೂ ನಡೆಯೋಕ್ಕಿಲ್ಲ. ಸುಮ್ಮನೆ ಯಾಕೆ ಶಾನ್ ರಿಸ್ಕ್ ತಗತೀಯ ಹೇಳು.
ಒಬ್ರು ಜೀವನ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ರಿಸ್ಕ್ ತಗೋಬೇಕು ರೀ. ಅವಳು ಮದುವೆ ಮಾಡ್ಕೊಂಡು ಅವಳು ಒಳ್ಳೆ ಮನೆಗೆ ಹೋಗಿ ಸೆಟ್ಲ್ ಆಗ್ಬಿಟ್ರೆ ನಮ್ಗೆ ಇಲ್ಲಿ ಇನ್ನೇನು ತೊಂದರೆ ಇರ್ತದೆ? ಹೆಂಗೋ ನಿಮ್ಮ ಅಮ್ಮ ಒಬ್ಳಿರ್ತಾಳೆ, ಹೆಂಗೋ ನಿಮ್ಮ ಅಮ್ಮನ್ನ ಮ್ಯಾನೇಜ್ ಮಾಡ್ಕೊಂಡು ಹಂಗು ಹಿಂಗು ಹೋದ್ರೆ ಆಗಕ್ಕಿಲ್ವಾ?
ಹ್ಞೂ ಸರಿ, ನೀನು ಏನು ಅನ್ಕೊಂಡಿದ್ಯೋ ಅದನ್ನೇನೇ ಮಾಡು. ಹ್ಞೂ, ನಾನಿವಾಗ ಮುದ್ದೆ ಮಾತಾಡೋದು ಇದು ಮಾಡಿ ಏನು ಪ್ರಯೋಜನ? ನಿನ್ಗೆ ಏನು ಅನಿಸ್ತದೋ ಅದನ್ನೇನೇ ಮಾಡು, ಸರಿನೇ?
ಸರಿ ಆಯ್ತು. ಲೇ ಗೌರಿ, ಲೇ ಗೌರಿ, ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗಳು ಜೀವನನ ಹಾಳು ಮಾಡ್ಬೇಕು ಅಂತ ನೀ ಉಟ್ಬಿಟ್ಟವಳೆ ಅನ್ನಿಸ್ತದ ಇವಳು. ಲೇ, ನನ್ನ ಮಗಳಿಗೆ ಗಂಡು ಹುಡ್ಕಕ್ ನೀನ್ ಯಾರೇ? ನನ್ನ ಮಗಳಿಗೆ ಎಂತ ಗಂಡು ಬೇಕು, ಎಂತನೂ ಕೊಟ್ಟು ನನ್ನ ಮಗಳನ್ನ ಮದುವೆ ಮಾಡಬೇಕು, ಯಾವ ಥರ ಹುಡುಗನ್ನ ಸೆಲೆಕ್ಷನ್ ಮಾಡಬೇಕು ಅನ್ನೋದು ನನಗೆ ಬಿಟ್ಟಿದ್ದು. ನನಗೆ ಗೊತ್ತು, ನಾನು ಯಾರನ್ನ ಬೇಕಾದ್ರೂ ಸೆಲೆಕ್ಷನ್ ಮಾಡ್ಕೊಂಡು ನನ್ನ ಮಗಳಿಗೋಸ್ಕರ ಯಾರನ್ನ ಬೇಕಾದ್ರೂ ಮದುವೆ ಮಾಡೋದು ನನಗೆ ಬಿಟ್ಟಿದ್ದು. ಅದು ಬಿಟ್ಬಿಟ್ಟು ನೀನು ಯಾಕೆ ಅಳ್ಳಾಡ್ಸ್ಕೊಂಡು ನಂದೇ ಲಿಕ್ಲಿ ಅಂತ ಹೇಳ್ಬಿಟ್ಟು ನೀನು ಹಾಳು ಮಾಡ್ತಾ ಇದ್ದೀಗ ಇಲ್ಲಿ? ನನ್ನ ಮಗಳನ್ನ ನನಗೆ ಗೊತ್ತು ಎಂಥ ಸಾವುಕಾರ ಮದುವೆ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಮನೆಯಾಳಿ ನಮ್ಮ ಮೇಲಿರೋ ದ್ವೇಷಕ್ಕೆ ನನ್ನ ಮಗಳು ತಲೆ ಕೆಡಿಸ್ಬಿಟ್ಟು ನನ್ನ ಮಗಳನ್ನ ಯಾವನ ಕಿತ್ತೋದ್ರನ ಕಿತ್ತೋದ್ರನ ಕೊಟ್ಬಿಟ್ಟು ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡ್ಬಿಟ್ಟಿದ್ದೀಗೇನೆ. ನೋಡು, ನಿನ್ನ ಆಟ ಎಲ್ಲ ನನ್ನ ಮುಂದೆ ನಡೆಯಕ್ಕಿಲ್ಲ. ನೀನು ಹಿಂಗೆ ಏನೇ ಆಡ್ತಾ ಇದ್ರೆ ನಾನು ಸುಮ್ಮನೆ ಬಿಡಕ್ಕಿಲ್ಲ. ನನ್ನ ಮಗಳು ತಂಟೆಗೆ ಬರಬೇಡ. ನೀನಾಯ್ತು, ನಿನ್ನ ಮನೆ ಆಯ್ತು, ನಿನ್ನ ಗಂಡ ಮಕ್ಕಳಾಯ್ತು ಅಂತ ನೋಡ್ಕೊಬಿಡು. ನನ್ನ ಮಗಳು ತಂಟೆಗೆ ಬರಕ್ ನೀನು ಯಾವಳೆ? ನೋಡು, ನನ್ನ ಮಗಳಿಗೆ ಆಗ್ಲೇ ಏನಿಯ ನಾನು ಇಷ್ಟಪಟ್ಟರೆ ಹುಡುಗನ ನೋಡ್ಬಿಟ್ಟಿದ್ದೀನಿ. ನಾನು ಇಷ್ಟಪಟ್ಟರೆ ಹುಡುಗನೇನಿಯ ಕೊಟ್ಬಿಟ್ಟು ಮದುವೆ ಮಾಡೋದು ನನ್ನ ಮಗಳಿಗೆ. ನೀನೇನ ಆ ಥರ ಮಾಡ್ಕೊಂಡು ಹಂಗೆ ಹಿಂಗೆ ಅಂತಂದು ನಾನು ಚೆನ್ನಾಗಿರಲ್ಲ ನೋಡು. ಅತ್ತೆ ನೋಡಿ, ನಾನು ಕರ್ಕೊಂಡು ಬಂದಿರೋ ಹುಡುಗನ ಆಗ್ಲೇ ನಿಮ್ಮ ಮಗಳು ಒಪ್ಪಿದ್ದಾಯ್ತು, ಹುಡುಗನೂ ಒಪ್ಪಿದ್ದಾಯ್ತು. ಇನ್ ಮುಂದೆ ಏನಿದ್ರು ಮದುವೆ ಮಾಡ್ಬೇಕಷ್ಟೇ ಏನಿಯ. ನೀವೀಗ ಯಾಕೆ ಸುಮ್ಕೆನೇನಿಯ ಬಂದ್ಬಿಟ್ಟು ಮದ್ವೆದಾಗೆ ಮದುವೆ ಮುರಿಯಕ್ಕೆ ಅಂತ ಪ್ರಯತ್ನ ಪಡ್ತಾ ಇದ್ರೆ? ಹಿಂಗೆ ನಿಮ್ಮ ಮಗಳು ತುಂಬಾನೇ ಇಷ್ಟಪಟ್ಟವಳೆ ಹುಡುಗನ, ಸರಿನೇ? ಹುಡುಗನೂ ತುಂಬ ಒಳ್ಳೆಯವನು, ಬಡವ ಆದ್ರೇನು ಏನಾದ್ರೇನು, ತುಂಬ ಅಂದ್ರೆ ತುಂಬ ಒಳ್ಳೆಯವನು. ಹೆಂಗೋ ನಮ್ಮ ತೋಟದಾಗ ಏನಿಯ ಕೆಲಸ ಬೇರೆ ಮಾಡ್ತಾವನೆ. ಓವ, ನಮ್ಮ ತೋಟದಾಗ ಕೆಲಸ ಮಾಡೋ ಹುಡುಗನ ತಂದ್ಬಿಟ್ಟು ನನ್ನ ಮಗಳು ಗಂಟಾಗ್ಬೇಕು ಅಂತ ಮಾಡಿದೀಗೇನೆ ಬಿತ್ರಿ. ನನ್ನ ಮಗಳಂದ್ರೆ ನೀನ್ ಏನ್ ಅನ್ಕೊಂಡಿದ್ಯಾ? ಯಾವನ ತೋಟದಾಗ ಕೆಲಸ ಮಾಡೋಣ ಅವನನ್ನು ಗಂಟಾಕ್ಬೇಕು ಅಂತ ಹೇಳ್ಬಿಟ್ಟು ಫಿಕ್ಸ್ ಆಗೋಗ್ಬಿಟ್ಟಿದೀಗೇನೆ ನೀನು ಮನೆಯಾಳಿ. ನನ್ನ ಮಗಳು ಏನು, ನನ್ನ ಮಗಳು ಲೆವೆಲ್ ಏನು? ಹಾ, ಅಯ್ಯೋ ನಿನ್ ಮಕ ಮುಚ್ಚ, ನಿಂಗೆ ಬರ್ಬಾರ್ದು ಬರ, ನಿಂಗೆ ಆಪದ್ ಬಂದು ಚಾಪೆ ಸುತ್ಕೊಂಡು ಹೋಗ. ನೀನ್ ಬೇಕಂತ ನೀ ಹಿಂಗೆಲ್ಲ ಮಾಡ್ತಾ ಇದೀಯಾ? ನನ್ನ ಮಗಳಿಗೆ ಬುದ್ಧಿ ಕಮ್ಮಿ ನೆನೆಯ, ಅದಕ್ಕೆ ನೀ ಹಿಂಗೆಲ್ಲ ಮಾಡ್ತಾ ಇರೋದು ನೀನು. ನನ್ನ ಮಗಳನ್ನ ಯಾವನೋ ಕೆಲಸದಾಳು ಕೊಟ್ಟು ಮದುವೆ ಮಾಡ್ತಿದ್ದೀಗೇನೆ. ನೀನ್ ಮಾತ್ರ ರಾಣಿ ತರ ಇಲ್ಲಿ ಅಧ್ಯಕ್ಷೆಯಾಗಿ ಮೆರಿಬೇಕು, ನನ್ನ ಮಗಳು ಮಾತ್ರ ಕೂಲಿ ಮಾಡ್ಕೊಂಡು ಜೀವನ ಮಾಡ್ಬೇಕೇನೆ. ನಿನ್ ಮನ್ಸಾಗ ಏನೈತೆ? ನನ್ನ ಮಗಳನ್ನ ಹಾಳು ಮಾಡೋ ಅಂತ ಮನ್ಸಿನಿಂದ ಅಲ್ವೇನೆ? ನನಗೆ ಗೊತ್ತು ನಿನ್ನ ಯೋಗ್ಯತೆ ನೆನೆಯ ನಂಗೆ ಸಂದ ಗೊತ್ತು. ನೀನ್ ಬೇಕಂತ ನೀ ಹಿಂಗೆಲ್ಲ ಮಾಡ್ತಿದ್ದೀಗ ಅಂತಂದ್ರೆ ಗೊತ್ತು. ನೋಡು, ನನ್ನ ಮಗಳು ತಂಟೆಗೆ ಬರ್ಕುಡ್ದು ನೀನು ಪಂಚಾಯ್ತಿ ಕಲಾಕ್ಸ್ಬಿಡ್ತೀನಿ. ಆ ಹುಡುಗಂಗೂ ಸರಿಯಾಗಿ ನೀ ಹೇಳ್ತೀನಿ, ಇಷ್ಟ ಇಲ್ಲ ಈ ಮದುವೆ ನಂಗೆ ಅಂತ ಹೇಳ್ಬಿಟ್ಟು.
ಗೌರಿ, ನಿಂಗೆ ನಾನು ಅದಕ್ಕೇನೆ ನಿಂಗೆ ಮೊದಲೇನೇ ಹೇಳ್ದೆ, ಈ ರಿಸ್ಕ್ ಎಲ್ಲ ಯಾಕೆ ತಗಂತೀಗ, ಬ್ಯಾಡ ಬ್ಯಾಡ ಅಂತ ಹೇಳ್ಬಿಟ್ಟು. ನೀನೇನಿಯ ಅಯ್ಯೋ ನನ್ನ ಆದ್ನಿ, ಅಯ್ಯೋ ನನ್ನ ಆದ್ನಿ, ಅವಳು ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಇಷ್ಟೊಂದು ರಿಸ್ಕ್ ತಗೋತಾ ಇದೀಯಾ. ಇಷ್ಟೊಂದೆಲ್ಲ ಅನ್ನಿಸ್ಕೊಳ್ಳೋಂಥ ಅವಶ್ಯಕತೆ ತಾನೇ ಏನೈತೆ ಹೇಳಿ ನಿಂಗೆ? ಹಾ, ನಿನಗೆ ಅಷ್ಟು ಹೇಳಿದ್ರು ನಿಂಗೆ ಬುದ್ಧಿ ಬರ್ತಾ ಇಲ್ವಲ್ಲ ನಿಂಗೆ?
ರೀ, ನನಗೇನು ಬುದ್ಧಿ ಬರ್ತಿಲ್ಲ ಅಂತ ಹೇಳ್ತಾ ಇದ್ದೀನ? ಬುದ್ಧಿ ಬರ್ತಿಲ್ಲ ಅಂತ ಅಲ್ಲ ರೀ, ಆದ್ರೆ ಅಲ್ಲ ಪಾಪ ಅವಳು ಚೆನ್ನಾಗಿರ್ತಾಳಲ್ಲ ಅಂತ ಹೇಳ್ಬಿಟ್ಟು. ಕೂಲಿ ಮಾಡೋನ್ ಜೊತೆ ಏನೇ ಚೆನ್ನಾಗಿರ್ತಾಳೆ ನನ್ನ ಮಗಳು. ನಾನು ಹುಡುಕಿದ್ದೀನಿ ಗಣ್ಣ, ನಮ್ಮ ಮನೆಯಾಗ ಅವನೇ, ಅವನು ಹೀರೋ ಅಂತ ಹೇಳಿದ್ರೆ ಅವನ್ ತಾಗೆ ಇಲ್ಲಿ ನಿಮ್ ತಾಗೆ ಎಷ್ಟೈತೆ ಅಷ್ಟೇನೇ ಐತೆ ಅವನ್ ತಾಗುನ್ವೆ. ನೀನ್ ಹೆಂಗೆ ಇಲ್ಲಿ ಅಧ್ಯಕ್ಷ ಥರ ಬಾಳ್ತಾ ಇದೀಯ? ಅವಳ ಮನೆಗೆ ಹೋದ ಅವಳು ನನ್ನ ಮಗಳು ಅವನ ಮನೆಗೆ ಹೋದ್ರೆ ಅವಳು ಅಧ್ಯಕ್ಷ ಥರ ನಿನ್ನೆ ಬಾಳ್ತಾಳೆ ಅಂತ ಹುಡುಗನ್ ಹುಡುಕಿದ್ದೀನಿ ನೋಡು. ಏನೇ ಆಗ್ಲಿ ನೀ ಮದುವೆ ನಡೀಕೂಡ್ದು. ನೀನ್ ಇಷ್ಟಪಟ್ಟರೆ ಹುಡುಗನ ಜೊತೆ ನನ್ನ ಮಗಳು ಮದುವೆ ನಡೆಯಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡಕ್ಕಿಲ್ಲ ಅಷ್ಟೇನೆ. ನನ್ನ ಮಗಳನ್ನ ಸಂದಕಿರ ಮನೆಗೇನೆ ಕೊಟ್ಟು ಮದುವೆ ಮಾಡ್ತೀನಿ. ಹುಡುಗನ್ನು ಹುಡುಕ್ಬಿಟ್ಟಿದ್ದೀನಿ. ನನ್ನ ಮಗಳು ವಿಷಯಕ್ಕೆ ನನ್ನ ವಿಷಯಕ್ಕೆ ಮಧ್ಯಕ್ಕೆ ಬಂದು ಅಡ್ಡಕ್ಕೆ ಮಾತ್ರ ಬರಕ್ಕೆ ಏನಿಯ ಹೋಗ್ಬೇಡ. ಲೋ ಮಗನೇ, ನಿಂಗೂ ಹೇಳ್ತಾ ಇದ್ದೀನಿ, ನೀನುಂಟು ನಿನ್ನ ಮನೆ ಉಂಟು, ನಿನ್ನ ಹೆಂಡತಿ ಉಂಟು. ನಿನ್ನ ಹೆಂಡತಿಗೆ ನೀನು ಬುದ್ಧಿ ಕಲಿಸು, ಇಲ್ಲಾಂದ್ರೆ ನಡುಬೀದಿನಾಗ ಮುರುವಾದಿ ಕಳೆದು ಬಿಡ್ತೀನಿ ಅಷ್ಟೇನಿಯ. ನನ್ನ ಮಗಳು ಮಾತಿಗೆ ಮುಂಚೆನೇನಿಯ ಇಲ್ಲ ಅತ್ತಿಗೆ ಹುಡುಗನ ಹುಡ್ಕೋಳೆ, ಅವನ್ನೇ ಮದುವೆ ಮಾಡ್ಕೊತೀನಿ. ಏನು ಹುಡ್ಕೊಳ್ಳೋಳು? ಹಾ, ಯಾವನ ತ್ವಾಟಕಾಯ ಅಂತ ಹುಡುಗನ ಹುಡುಕ್ಬಿಟ್ಟು ಹುಡ್ಕವಳೆ ಹುಡ್ಕವಳೆ ಅಂತ ಹೇಳಿದ್ರೆ? ಹಾ ಅತ್ತೆ, ಒಂಥರ ಚೆನ್ನಾಗಿರ್ತದೆ ಕಣತ್ತೆ. Open challenge.
ನಿಮ್ಮ ಮಗಳು ನಾನು ತೋರಿಸಿರೋ ಹುಡುಗನ ಮದುವೆ ಮಾಡ್ಕತ್ತಾಳೋ ಇಲ್ಲ ನೀವು ತೋರಿಸಿರೋ ಹುಡುಗನ ಮದುವೆ ಮಾಡ್ಕತ್ತಾಳೋ? ಚಾಲೆಂಜ್ ಜೊತೆ ಚಾಲೆಂಜು. ನಿಮ್ಮ ತಾಕ್ ಚಾಲೆಂಜ್ ಮಾಡಬೇಕು ಅಂತ ಶಾನೆ ದಿನದಿಂದ ಕಾಯ್ತಾ ಇದ್ದೆ. ಈಗ ಓಪನ್ ಚಾಲೆಂಜ್ ನಿಮಗೆ, ಸರಿನೇ? ನಿಮ್ಮ ಮಗಳು ನೀವು ಹೇಳಿರೋ ಹುಡುಗನ ಮದುವೆ ಮಾಡ್ಕತ್ತಾಳೋ ಇಲ್ಲ ನಾನು ತೋರಿಸಿರೋ ಹುಡುಗನ ಮದುವೆ ಮಾಡ್ಕತ್ತಾಳೋ ಅವಳೋಗ್ಬಿಟ್ಟಿದ್ದು, ಸರಿನೇ? ಓಪನ್ ಆಗಿ ಚಾಲೆಂಜ್ ಆಗ್ತಾ ಇದ್ದೀನಿ, ನೋಡೇ ಬಿಡೋಣ. ನನ್ನ ಮಗಳು ಯಾವತ್ತಿದ್ರು ನನ್ನ ಮಾತಿನೇ ನೀ ಕೇಳೋದು, ಕೊಂಡೋರ್ ಮಾತುಗಳನ್ನೆಲ್ಲ ಕೇಳಕ್ಕಿಲ್ಲ ನನ್ನ ಮಗಳು. ನಿಮ್ಮ ಮಗಳಿಗೆ ಇವಾಗ ಬುದ್ಧಿ ಬಂದೈತೆ ಅತ್ತೆ, ಒಸಿ ಆದ್ರೂ ಬುದ್ಧಿ ಬಂದ್ಬಿಟ್ಟೈತೆ. ಬುದ್ಧಿ ಮೊದಲು ಬುದ್ಧಿ ಇರಲಿಲ್ಲ, ನೀವೇನು ಮಾಡಿದ್ರೆ ಎಲ್ಲನೂ ಕೇಳಿಸ್ಕೊಂಡು ಸುಮ್ಮನಿರೋಳು. ಈಗ ಬುದ್ಧಿ ಬುದ್ಧಿ ಜಾಸ್ತಿನೇ ಬಂದ್ಬಿಟ್ಟೈತೆ, ಸರಿನೇ? ಅವಳೇ ಏನೇ ನಿರ್ಧಾರ ಮಾಡ್ತಾಳೆ, ಯಾರು ಒಳ್ಳೆ ಹುಡುಗ, ಯಾರನ್ನ ಮದುವೆ ಮಾಡ್ಕೋಬೇಕು, ಯಾರನ್ನ ಮದುವೆ ಮಾಡ್ಕೋಬಾರ್ದು ಅಂತ. ನಿಮ್ಗೆ ಎಷ್ಟು ಸಲ ಹೇಳಿದ್ರು ನೀವು ಬುದ್ಧಿ ಕಲಿಯೋಕಿಲ್ಲ. ನಿಮ್ಮ ಕೈಯಾರೆ ನೀವು ಮಗಳು ಭವಿಷ್ಯನ ಹಾಳು ಮಾಡ್ತಾ ಇದ್ದೀರಾ. ಇಷ್ಟ ಇಲ್ದಿರ ಮದುವೆ ಮಾಡ್ಬಿಟ್ಟು ಸಂದಕ್ಕಿರು ಸಂದಕ್ಕಿರು ಅಂದರೆ ಯಾರು ಸಂದಕ್ಕಿರ್ತಾರೆ ಅತ್ತೆ? ನನಗೆಲ್ಲ ನಿಮ್ಮ ಭ್ರಮೆ ಅಂತಲೇ ನೀ ಅನ್ನಿಸ್ತದೆ. ಭ್ರಮೆ ಏನು, ಭ್ರಮೆಗೂ ಭ್ರಮೆ ನಿಮ್ದಂತೂ. ನೋಡಿ, ಅದೇನೋ ಕ್ಯಾಮೆ ಗಿಮೆ ಐತೇನೋ, ಸುಮ್ಕೆ ಏನು ನೋಡ್ಕೊ ಹೋಗಿ. ಹಾಂ, ಮಗಳು ಜೀವನ ಹಾಳು ಮಾಡೋದ್ರಾಗೆ ನೀವಂತೂ ಎತ್ತಿದ ಕೈ. ಅಯ್ಯೋ, ಈಗ ಚಾಲೆಂಜ್ ಮಾಡಿದ್ದೀನಿ ತಾನೇ, ಹೋಗಿ ನಿಮ್ಮ ಮಗಳನ್ನ ಹೆಂಗೆ ಸೆಟ್ಲು ಮಾಡಿಸ್ಬೇಕು ಅಂತ ನನಗೆ ಗೊತ್ತು. ನೀವು ನೋಡ್ಸಿರೋ ಹುಡುಗನ್ನ ಮದುವೆ ಮಾಡೋಕ್ಕೆ ನೀವು ಪ್ರಯತ್ನ ಪಡಿ, ಸರಿನೇ? ಅಂತೂ ಈ ಮನೆಯಾಳಿಗಳಿಬ್ರು ಸೇರ್ಕೊಂಡು ನನ್ನ ಮಗಳ ಜೀವನನ ತೊಳ್ಳಾಕಿ ಗುಂಡಿಗೆ ಹಾಕಿ ಮುಚ್ಚಾಕ್ಬೇಕು ಅಂತ ತೀರ್ಮಾನ ಮಾಡಿದ್ದೀರಾ. ಮಾಡು ಮಾಡು, ನನ್ನ ಮಗಳು ನನ್ನ ಮಾತು ಕೇಳ್ತಾಳೆ. ನನ್ನ ಮಗಳು ನಾವು ಹೋಗ್ಬಿಟ್ಟು ಕೂರಿಸ್ಕೊಂಡು ಮಾತಾಡಿ, ಅವ್ನು ಯಾವನ ಹುಡುಕಿದೆಯಲ್ಲ ಹುಡುಗ, ಅವ್ನು ತಗೊಂಡ್ವೆ ಮಾತಾಡಿ ಮುಂದಕ್ಕೆ ಏನು ತೀರ್ಮಾನ ತಗೋಬೇಕು ಅಂತ ಹೇಳ್ಬಿಟ್ಟು ನಾನು ನೋಡ್ತೀನಿ. ಈ ಮನೆಯಿಂದ ನಾನು ಈಚೆ ಕಡೆಗೆ ಹಾಕ್ಸಿದ್ಯಾ, ಈಗ ನನ್ನ ಮಗಳನ್ನೂ ಬೀದಿ ಪಾಲ್ ಮಾಡಬೇಕು ಅಂತ ಹೊಂಟಿದ್ಯಾ. ನಿನ್ನ ದೇವರು ಸುಮ್ಮನೆ ಬಿಡಕ್ಕಿಲ್ಲ, ನಿನ್ನ ದೇವರೆಲ್ಲ ನಾನು ಸುಮ್ಮನೆ ಬಿಡಕ್ಕಿಲ್ಲ, ನೋಡ್ತಾ ಇರು ನಿನಗತಿ ಏನಾಯ್ತದೆ ಅಂತ ಹೇಳ್ಬಿಟ್ಟು. ನಿನ್ನಂತೂ ನಾನು ಸುಮ್ಮನೆ ಅಂತೂ ದೇವ್ರನ್ನೇ ಬಿಡಕ್ಕಿಲ್ಲ ಕಣ್ಲೆ ನಿನ್ನ, ನೋಡ್ತಾ ಇರು. ಟೇಮ್ ಬರ್ತದೆ, ಕಾಯ್ತಾ ಇರ್ತೀನಿ.
ಗೌರಿ, ನಿನಗೆ ಯಾಕೆ ಬೇಕು ಗೌರಿ ಅನ್ನಿಸ್ಕೊಂಡು ಮಾಡ್ಕೊಂಡು ಅವಳನ್ನ ಉದ್ಧಾರ ಮಾಡ್ತೀನಿ ಅಂತ ಹೋಗ್ತಿದ್ಯಲ್ಲ, ನಿನಗೆ ಯಾಕೆ ಬೇಕು? ಇಲ್ಲಿಗೆ ಏನೇ ಬಿಟ್ಬಿಡು. ನಮ್ಮಮ್ಮ ಯಾವ ಹುಡುಗಿನ ತೋರಿಸುದು, ಯಾವ ಹುಡುಗನ ತೋರಿಸಿದ್ರೆ ಅದೇ ಹುಡುಗನ ಅವಳು ಮದುವೆ ಮಾಡ್ಕೊಂಡ್ಲಿ. ನಿನ್ಗೆ ಯಾಕೆ ಇಷ್ಟೊಂದು ಆಟ ನಿನಗೆ ಗೌರಿ? ಆ ನೀನ್ ಸುಮ್ಮನೆ ಬಿಟ್ಬಿಡು.
ಹಂಗೋಗಿ ಸರಿಯಾಗಿ ಒಂದ್ಸಲ ಯಾರಾದ್ರೂ ನಾನು ನಂಬ್ಕೊಂಡು ಬಂದ್ರು ಅಂತ ಹೇಳಿದ್ರೆ ಅವ್ರಿಗೆ ಸಹಾಯ ಮಾಡೋದು ನನ್ನ ಕೆಲಸನೇ ನಿಯರಿ. ನಾನು ಅವ್ರಿಗೆ ಸಹಾಯ ಮಾಡೇ ಮಾಡ್ತೀನಿ. ಅವ್ರು ನಾನು ಸಹಾಯ ಕೇಳೋರು ಅಂದಮೇಲೆ ನಾನು ಮಾಡ್ದಂಗೆ ಹೆಂಗಿರ್ಲಿ ಹೇಳಿ? ಅವ್ರೊಂದಿನ ತಪ್ಪಾಯ್ತು ಅಂತ ಅರ್ಥ ಮಾಡ್ಕೊಂಡು ಇಷ್ಟೆಲ್ಲ ಹೇಳ್ತಾವ್ರೆ, ಇಷ್ಟೆಲ್ಲ ತಪ್ಪಾಯ್ತು ಅಂತ ಹೇಳ್ತಾವ್ರೆ ಅಂತಂದ್ಮೇಲೆ ಅವರು ಸಹಾಯ ಮಾಡ್ದಿದ್ದಂಗೆ ಹೆಂಗಿರ್ಲಿ? ನಾನು ಮಾತು ಕೊಟ್ಟಿದ್ದೀನಿ ಅವಳಿಗೆ, ಸಹಾಯ ಮಾಡಿ ಅವಳಿಗೊಂದು ಒಳ್ಳೆ ನೆಲೆ ನಿಲ್ಲಿಸ್ತೀನಿ ಅಂತ ನಾನು ನಿಲ್ಲಿಸ್ತೀನಿ. ನಾಳೆ ಎಲ್ಲ ಆದಮೇಲೆ ನೀವೇನೇ ಹೇಳ್ತೀರಾ, ಎಂಥ ಒಳ್ಳೆ ಕೆಲಸ ಮಾಡ್ಬಿಟ್ಟಿದೀಗ ಅಂತ.
ನಿನಗೆ ಹೇಳಿದ್ರೆ ಬುದ್ಧಿನೇ ಬರಲ್ಲ. ನಮ್ಮ ಅಮ್ಮನ ಹತ್ರ ಉಗಿಸ್ಕೊಂಡು ಉಗಿಸ್ಕೊಂಡು ಇದೇ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನಾನು ತಾನೇ ಏನು ಮಾಡೋಕ್ಕಾಯ್ತದೆ? ನಿನ್ನಿಷ್ಟ.
ನನ್ನ ಮಗಳನ್ನ ಇಟ್ಕೊಂಡು ಆಟ ಆಡ್ತಿದ್ದೀಗಲ್ವಾ, ನನ್ನನ್ನು ಅಯ್ಯೋ ಅನ್ನಿಸ್ಬೇಕು ಅಂತ ನನ್ನ ಮ್ಯಾಲ ದ್ವೇಷಕ್ಕೆ ನೀನು ನನ್ನ ಮಗಳನ್ನ ಅಯ್ಯೋ ಅನ್ನಿಸ್ತಿದೀಗಲ್ವಾ? ಬತ್ತದೆ ಕಣ್ಲೆ ಬತ್ತದೆ, ನಿನ್ನು ಗಿರಿ ಗಿರಿ ಗಿರ ಗಿರ ಗಿರ್ಗೀಟ್ಲೆ ಆಡಿಸ್ಬಿಡ್ತೀನಿ. ನೋಡ್ತಾ ಇರು ಮನ್ಯಾಳಿ, ನೀನು ಉದ್ಧಾರ ಆಗಕ್ಕಿಲ್ಲ, ನೀನು ಹಾಳಾಗಿ ನೆಗದ್ ಬಿದ್ದೇನೆ ನೀ ಹೋಗೋದು, ನೋಡ್ತಾ ಇರು. ಥು, ನಮ್ಮ ಮನೆಗೆ ಯಾವಾಗ ಬಂದು ನೀನು ಕಾಲಿಕ್ದೋ, ಯಾವ ಗಳಿಗೆನ ಕಾಲಿಕ್ದೋ ನನಗಂತೂ ಗೊತ್ತಿಲ್ಲ. ನಿನ್ನ ಕಾಲಿಕ್ಕಿರೋ ಗಳಿಗೆಯಿಂದನೂ ನನಗಂತೂ ಎಲ್ಲ ಕೆಟ್ಟದ್ದೇ ನೀ ಆಗಿರೋದು. ಕೆಟ್ಟದ್ದು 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 ಎಲ್ಲ ಆಳ್ಬಿದ್ದು ಹೋಗ್ಬಿಟ್ಟೈತೆ ನಂದಂತೂ.
ಅಧ್ಯಕ್ಷ ಸ್ಥಾನ ಕಿತ್ಕೊಂಡೆ, ನನ್ನ ಮನೆಯಿಂದ ಈಚೆ ಕಡೆಗೆ ಹಾಕಿಸ್ದೆ, ಬೀದಿ ಪಾಲು ಮಾಡಿದೆ, ಏನೇನೋ ಮಾಡಿದೆ, ಆಸ್ತಿಗೆಲ್ಲ ಮೋಸ ಮಾಡಿದೆ, ಎಲ್ಲಾನೂ ಸಹಿಸ್ಕೊಂಡಿದ್ದೀನಿ. ಆದರೆ ನನ್ನ ಮಗಳು ಜೀವನಕ್ಕೆ ಮಾತ್ರ ಏನಾರು ಆಯ್ತದೆ ಅಂದರೆ ಸಹಿಸ್ಕೊಳಕ್ ನಾನು ತಯಾರಿನೇ ಇಲ್ಲ. ನನ್ನ ಮಗಳು ಅಂದರೆ ನನಗೆ ಜೀವ, ಅವಳಿಗೋಸ್ಕರನೇ ಅವಳು ಸಂದಾಕಿರ್ಬೇಕು ಅಂತ ಏನೇನೇನೇನೋ ಕಷ್ಟಪಟ್ಕೊಂಡು ನಾನು ಪ್ರಯತ್ನ ಪಡ್ತಾ ಇದೀನಿ. ಎಲ್ಲ ಕಿತ್ಕೊಂಡ್ರು ನನ್ನ ಮಗಳು ಅವಳೆಲ್ಲ ನನ್ನ ಜೊತೆ ಅಂತ ಸುಮ್ಕಿದ್ದೀನಿ. ಇವಾಗ ನನ್ನ ಮಗಳನ್ನೂ ಕಿತ್ಕೋಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೀಗಲ್ವಾ, ಇದನ್ನ ಮಾತ್ರ ಬಿಡಕ್ಕಿಲ್ಲ. ಅದು ಯಾವ ಬೇವರ್ಸಿ ಹುಡುಗನ ಹುಡುಕ್ಬಿಟ್ಟಿದ್ಯೋ ನಾನು ನೋಡ್ತೀನಿ ಹೋಗ್ಬಿಟ್ಟು. ಸರಿ ಅತ್ತೆ, ನಿಮ್ಮಿಷ್ಟ. ಇವಳು ನನ್ನ ಮೇಲೆ ಸಿಟ್ನ ನನ್ನ ಮಗಳ ಮೇಲೆ ತೋರಿಸ್ತಾವಳೆ. ನನ್ನ ಮಗಳು ಜೀವನ ಹಾಳು ಮಾಡಬೇಕು ಅಂತ ಮಾಡವಳೆ. ನನ್ನ ಮಗಳಿಗೆ ಅದು ಹೆಂಗೆ ಬುದ್ಧಿ ಹೇಳ್ಬೇಕು ಏನೋ ನಾಕಾಣೆ. ಮೊದ್ಲ ಹುಡುಗನ ಒಡ್ದು ಓಡಿಸ್ಬಿಡ್ಬೇಕತ್ತಾಗೆ. ನನ್ನ ಮಗಳು ಜೀವನ ಯಾಕೆ ಹಾಳು ಮಾಡಬೇಕು ಸುಮ್ಕೇನಿಯ ನಾನು? ನನ್ನ ಮಗಳು ಜೀವನ ಯಾವತ್ತೂ ಹಾಳಾಗೋಗ್ಬಾರ್ದು. ನನ್ನ ಮಗಳು ಸಂದಾಕಿರ್ಬೇಕು ಅಂತಂದರೆ ನಾನು ಇಷ್ಟೆಲ್ಲ ಮಾಡಲೇಬೇಕಾಯ್ತದೆ. ಮಾಡೇ ಮಾಡ್ತೀನಿ. ನನ್ನ ಮಗಳನ್ನ ಸಾಹುಕಾರಂಗೆ ಕೊಟ್ಬಿಟ್ಟು ಮದುವೆ ಮಾಡ್ತೀನಿ. ಈ ಬಡವ ಕಿತ್ತೋಗಿರೋನು ಕೂಲಿ ಮಾಡೋನೆಲ್ಲ ಬೇಡವೇ ಬೇಡ ನನ್ನ ಮಗಳಿಗೆ. ನನ್ನ ಮಗಳು ಜೀವನ ಪೂರ್ತಿ ರಾಣಿ ರಾಣಿ ಥರ ಇರ್ಬೇಕಷ್ಟೇ ನಿನಿಯ. ರಾಣಿ ಥರ ಇದ್ರೆ ನಿನಿಯ ಎಲ್ಲ ಸೊರಗೋದು ಇರ್ತಾಳೆ. ಮಗಳೇ, ನಿನ್ನ ಹಿಂದೆ ನಾನಿದ್ದೀನಿ, ನಾನು ನೋಡ್ಕೋತೀನಿ. ನೀನು ರಾಣಿ ಥರ ನಿನಿಯ ಇತ್ತೀಯ, ನೋಡ್ತಾ ಇರು, ನಾನು ನೋಡ್ಕೊಂತೀನಿ.
ಗೌರಿ, ನಮ್ಮ ಅಮ್ಮಂತ ಚಾಲೆಂಜ್ ಹಾಕೋದು ಅದು ಇದು ಇದೆಲ್ಲ ಬೇಕಿತ್ತ ನಿನಗೆ? ನೆಮ್ಮದಿ ಕೆಡಿಸ್ಕೊಂಡು ಛೇ. ಅಲ್ಲ, ನೆಮ್ಮದಿಯಾಗಿದ್ವಿ ತಾನೇ ಇವಾಗ. ನಮ್ಮ ಅಮ್ಮನ ಹತ್ರ ಕಿತ್ತಾಡ್ಕೊಂಡು ಮಾಡ್ಕೊಂಡು ಇವೆಲ್ಲ ಅವಶ್ಯಕತೆ ತಾನೇ ನಿನಗೆ? ಏನೈತೆ ಹೇಳ್ ಗೌರಿ, ಸುಮ್ಮನೆ ನಿನಗೆ. ನಿಂಗೆ ಎಷ್ಟು ಹೇಳಿದ್ರು ನೀನು ತಲೆಗೆ ಏನೇ ಹಾಕೊಳಕ್ಕಿಲ್ಲ ನೀನು. ನಾನು ಹೇಳ್ತಾನೆ ಇದ್ದೀನಿ ತಾನೇ, ಬ್ಯಾಡ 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 ಅಂತ. ನೀನು ಕೇಳೋದೇನೇ ಇಲ್ಲ. ಏನಾರ ಒಂದೊಂದು ಕಿರಿಕ್ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡೇ ಮಾಡ್ಕೊತೀಯ ನೀನಂತೂ. ಆ ಅಮ್ಮನ ಸವಾಸ ಬ್ಯಾಡ ಅಂತ ಹೇಳಿದ್ರು ಇದು ಯಾಕೆ ನೀನು ಅದೇ ಸವಾಸಕ್ಕೆ ನೀವು ಹೋಯ್ತೀಯ ನೀನು? ಹಾಂ, ನಿಂಗೆ ಎಷ್ಟು ಹೇಳಿದ್ರು ನಿಂಗೆ ಬುದ್ಧಿ ಬರೋಕ್ಕಿಲ್ಲ ತಗ ನಿಂಗೆ. ಸರಿ ಬಿಡು, ನಿನ್ನಿಷ್ಟ. ನೀನೇನೋ ಮಾಡಬೇಕು ಅನ್ಕೊಂಡಿದ್ಯಲ್ಲ ಮಾಡು. ಆದರೆ ನಮ್ಮ ಅಮ್ಮನಿಂದ ಬರ್ತದಲ್ಲ ಪ್ರಾಬ್ಲಮ್ಮು, ಅದು ನೀನು ಇದು ಮಾಡ್ಕೋಬೇಕಲ್ಲ, ಸಾಲ್ವ್ ಮಾಡ್ಕೋಬೇಕಲ್ಲ, ಅವಾಗ ಗೊತ್ತಾಯ್ತದೆ. ಹಿಂದಿಂದ ನಿನಗೆ ಕಿರಿಕಿಗ್ತಾ ಇರ್ತದೆ ನೋಡು. ಅದೇನೋ ಅಂತಾರಲ್ಲ, ಈ ಗಂಧದ ಜೊತೆ ಗುದ್ದಾಡ್ಬಿಡ್ಬೋದು, ಈ ಕೊಚ್ಚೆ ಜೊತೆ ಸ್ನೇಹ ಯಾಕೆ ಮಾಡಬೇಕು ಅಂತ ಹೇಳಿ ನೀನು ಅದನ್ನೇ ಮಾಡಕ್ಕೆ ಹೊಂಟಿದ್ಯಾ. ನಾನು ನಿನಗೆ ಇನ್ನೇನು ಹೇಳೋಕ್ಕಾಯ್ತದೆ ಬಿಡು, ನಿನ್ನಿಷ್ಟ, ನೀನು ಏನಾರ ಮಾಡ್ಕ. ನೀನು ಬುದ್ಧಿವಂತೆ ಅಂತ ಗೊತ್ತು, ಆದರೆ ದಡ್ತನ ಮಾಡಕ್ಕೆ ಹೋಗ್ಬೇಡ.
ರೀ, ನನಗೂ ಗೊತ್ತು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತೀನಿ ಬಿಡಿ. ನೀವು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡಿರೆ? ನನಗೆ ಗೊತ್ತು ನಾನು ಏನು ಮಾಡಬೇಕು, ಅವಳಿಗೆ ಹೆಂಗೆ ಒಳ್ಳೆ ದಾರಿಗೆ ತರಬೇಕು, ಅವಳನ್ನ ಹೆಂಗೆ ಸೆಟ್ಲು ಮಾಡಿಸ್ಬೇಕು ಅಂತ ಹೇಳಿ. ನಿಮ್ಮ ತಂಗಿನ ಯಾವತ್ತೂ ನಾನು ಹಾಳು ಮಾಡ್ತಾ ಇಲ್ಲ. ಅವಳನ್ನ ತುಂಬ ಚೆನ್ನಾಗಿರೋ ಜಾಗಕ್ಕೆ ನೀ ಸೆಟ್ಲು ಮಾಡಿಸ್ತಾ ಇವ್ನಿ. ಹೇಳಿದ್ನಲ್ಲ, ನೀವೇ ನಾಳೆಗೆ ಒಂದಿನ ಆಶ್ಚರ್ಯ ಪಡ್ತೀರಾ ಅಂತ ಹೇಳ್ಬಿಟ್ಟು ಪಡ್ತೀರಾ, ನೋಡ್ತಾ ಇರಿ. ನಾನು ಯಾವತ್ತೂ ಹಾಳು ಮಾಡೋ ಕೆಲಸನ ಮಾಡೋಕ್ಕಿಲ್ಲ, ಸರಿನೇ?
ಸರಿ ಆಯಿತು.
ಬಂಗಾರಮ್ಮ, ನಿಂಗೆಲ್ಲ ವಿಷಯನೂ ಹೇಳ್ಬಿಟ್ಟೆ ನಿನ್ನ ಮಗಳು ಮದುವೆ ಮಾಡ್ಬೋದಿತ್ತು. ಆದರೆ ನಿನ್ನ ಬುದ್ಧಿ ಕಲಿಯೋದು ಯಾವಾಗ? ಇಲ್ಲಿ ಗಂಟ ನಿನ್ನ ಬುದ್ಧಿ ಕಲ್ತಿಲ್ಲ, ಮುಂದೆನೂ ಕಲೀಲಿಲ್ಲ ಅಂತಂದರೆ ಜೀವನ ಪೂರ್ತಿ ಇಬ್ರು ಕಚ್ಚಾ ನಾಯಿಗಳ ಥರ ಕಿತ್ತಾಡ್ಕೊಂಡು ಇನ್ನೇ ಜೀವನ ಮಾಡ್ಬೇಕಾಯ್ತದೆ. ಇಲ್ಲ, ಈಗ ನಿನ್ನ ಮಗಳು ಬುದ್ಧಿ ಕಲ್ತಾವಳೆ, ನಮ್ಮಮ್ಮ ಹಿಂಗೆಲ್ಲ ಮಾಡ್ಬಿಟ್ಟೈತೆ ಅಂತ. ನೀನೊಬ್ಳು ಬುದ್ಧಿ ಕಲಿಯೋದೊಂದು ಬಾಕಿ ಐತೆ. ಕಲಿಸ್ತೀನಿ, ಚೆನ್ನಾಗಿ ಕಲಿಸ್ತೀನಿ ನಿನ್ಗೂನು. ನೋಡ್ತಾ ಇರು, ನೀನು ಬುದ್ಧಿ ಕಲಿತು ನೀನು ಬದಲಾಯ್ತೀಯ. ಬದಲಾಗಂಗೆ ನಾನು ಮಾಡೇ ಮಾಡ್ತೀನಿ. ಅದು ಯಾಕೆ ತಿರ್ಬೋಕೆ ಹುಡುಗನ ಹುಡುಕಬಿಟ್ಟು ಬಂದು ಮದುವೆ ಮಾಡ್ತೀನಿ ಅಂತ ಹೊಂಟಿದ್ಯೋ ನಾ ಕಾಣೆ. ನೋಡೋಣ, ಟೈಮ್ ಬರಲಿ, ಎಲ್ಲ ಪ್ರೂವ್ ಮಾಡಿ ನಾನೇನು ಅಂತಂದ್ರೆ ತೋರಿಸ್ತೀನಿ. ಅಲ್ಲಿ ತನಕ ನೀವು ಎಷ್ಟು ಎಗರಾಡ್ತೀರೋ ಎಗರಾಡಿ, ಪರವಾಗಿಲ್ಲ, ನಾನು ಅಡ್ಜಸ್ಟ್ ಮಾಡ್ಕೊತೀನಿ. ನನಗೆ ನನ್ನ ನಾದಿನಿ ಚೆನ್ನಾಗಿರ್ಬೇಕು, ಅವಳ ಜೀವನ ಸೆಟ್ಲ್ ಆಗಬೇಕು. ಈ ಮನೆಗೆ ಯಾವುದೇ ಸಮಸ್ಯೆನೂ ಬರಲೇಬಾರ್ದು. ನಾದಿನಿ ಮನೆಗವಳೆ ಅಂತ ಹೇಳಿದ್ರೆ ಸುಮ್ಮನೆ ಜನ ಎಲ್ಲ ಆಡ್ಕೋತಾರೆ, ಆ ಥರ ಮಾತ್ರ ಆಗಬಾರ್ದು.